ಕಲಬುರಗಿ ಕಲ್ಯಾಣ ನಗರದ ಒಂದು ಕಲ್ಯಾಣ ಕನ್ನಡ ಭಾಗದಲ್ಲಿ ಸುಮಾರು ತಿಂಗಳುಗಳಿಂದ ತಾವೆಲ್ಲ ನೋಡ್ತಾ ಇದ್ದೀರಿ, ಸರಣಿ ಸರಣಿಯಾಗಿ ಹಂತ ಹಂತವಾಗಿ ಅನ್ಯಾಯಗಳು ಆಗ್ತಾಯಿವೆ. ಈಗ ರೀಸೆಂಟಾಗಿ ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಜೇವರ್ಗಿಯ ಒಂದು ಯುವತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಕ್ಕೆ ಏನು ಏನು ಕಾರಣ ಅಂತ ತಮಗೆ ಗೊತ್ತು. ಆದರೆ ಯಾವುದೇ ರೀತಿಯಿಂದ ಅಪರಾಧಿಯನ್ನು ಹಿಡಿಯೋದ್ರ ಬಗ್ಗೆ ಆಗಲಿ, ಅವ್ರ ಬಗ್ಗೆ ತನಿಖೆ ಮಾಡೋದಾಗಲಿ ಬಹಳ ಒಂದು ನಿಧಾನಗತಿಯಿಂದ ಆಗ್ತಾಯಿದೆ. ಸರ್ಕಾರ ದಯವಿಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ಅದಕ್ಕೆ ಭಾಳ ಸೀರಿಯಸ್ ತೊಗೊಂಡು ಒಂದು ತನಿಖೆ ಮಾಡಬೇಕು. ಅದಲ್ಲದೆ ಇವತ್ತು ಬೀದರ್ದ ಏನು ಭಾಲ್ಕಿ ತಾಲೂಕಿನಲ್ಲಿ ಏನು ಒಂದು ಬಸವಣ್ಣನವರ ಒಂದು ಮೂರ್ತಿಗೆ ಭಗ್ನ ಮಾಡಿದರ ಒಂದು ಕಿಡಿಗೇಡಿಗಳು, ಅವರಿಗೂ ಕೂಡ ತಕ್ಕ ಶಿಕ್ಷೆ ಕೊಡಬೇಕು. ಅದಲ್ಲದೆ ಇವತ್ತಿನ ದಿವಸ ಏನು ನಮ್ಮ ಸ್ವಾಮೀಜಿ ಆದಂಥ ಸಿದ್ಧಲಿಂಗ ಸ್ವಾಮೀಜಿ ಅವರ ಮೇಲೆ ಏನು ಅಟ್ರಾಸಿಟಿ ಕೇಸ್, ಸುಳ್ಳು ಅಟ್ರಾಸಿಟಿ ಕೇಸ್ ಏನು ಮಾಡಿದ್ದಾರೆ, ಅದು ವಾಪಸ್ ತಗೋಬೇಕು ಮತ್ತು ಅವರಿಗೆ ರಕ್ಷಣೆ ನೀಡಬೇಕಂತ ನಾನು ಇವತ್ತಿನ ದಿವಸ ಜಿಲ್ಲಾಡಳಿತ ಕೇಳ್ಕೊಳ್ತಿದ್ದೀನಿ. ಸುಮಾರು ತಿಂಗಳುಗಳಿಂದ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಜಿಲ್ಲಾಡಳಿತ ಏನು ಒಂದು ಯಾವ ರೀತಿಯಿಂದ ಒಂದು ಸುಸ್ತಾಗಿದೆ ಅಂತ ಹೇಳಬೇಕಂದ್ರೆ ಯಾವುದೇ ರೀತಿಯಿಂದ ಯಾವುದೂ ಒಂದು ಕೆಲಸಗಳು ಆಗ್ತಾ ಇಲ್ಲ.
ನಿಂದ್ರ ಹಿಂದೆ
ಸೊ ಅದಕ್ಕಾಗಿ ಜಿಲ್ಲಾಡಳಿತ ಆಯಿತು, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟು ಬಹಳಷ್ಟು ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು, ಕಿಡಿಗೇಡಿಗಳಿಗೆ ಒಂದು ಶಿಕ್ಷೆಗಳಾಗಬೇಕು. ಇದು ಇದೇ ರೀತಿ ಮುನ್ನಡೆದರೆ ಕಲಬುರಗಿಯಲ್ಲಿ ಏನಲ್ಲ ಬಹಳಷ್ಟು ಒಂದು ತೊಂದರೆಗಳು ಆಗ್ತಾಯಿವೆ. ಜನರು ಸ ಭಾಳಷ್ಟು ಒಂದು ಸಮಾಧಾನದಿಂದ ಇಲ್ಲ, ಎಲ್ರಿಗೂ ತೊಂದರೆ ಆಗ್ತಾಯಿದೆ ಇವತ್ತಿನ ದಿವಸ. ಇವತ್ತು ನಾವು ಇಲ್ಲಿ ಗುಲ್ಬರ್ಗದಲ್ಲಿ ಇದ್ದೀವೋ ಏನೋ ಒಂದು ಯಾವುದೋ ಒಂದು ಬಿಹಾರದಂಥ ಒಂದು ಪ್ರದೇಶದಲ್ಲಿ ಇದ್ದೀವಿ ಅಂತ ಅನಿಸ್ತಾ ಇದೆ. ಯಾಕಂದರೆ ಭಾಳಷ್ಟು ಇಲ್ಲಿಂದ ವಾತಾವರಣ ಕೆಟ್ಟು ಹೋಗಿದೆ. ಅದಕ್ಕೆ ತಕ್ಕಂತೆ ಇವತ್ತು ದಿವಸ ಸರ್ಕಾರ, ಜಿಲ್ಲಾಡಳಿತ ಮುಂದು ಆಗಿ ಇವೆಲ್ಲ ಏನು ಆಗ್ತವೆ ಅವಕ್ಕೆಲ್ಲ ಒಂದು ನಿಲ್ಲಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ, ಈ ಒಂದು ವಾಹಿನಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇಲ್ಲ, ಈ ಕಲಬುರಗಿ ಜಿಲ್ಲೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಹೌದು ಸರ್, ನಾನು
ಅದ್ರ ಬಗ್ಗೆ ತಾವೇನು ಹೇಳ್ತಾ ಇದ್ರಿ?
ಇದು ನಿಜವಾಗ್ಲೂ ಏನಾಗ್ತಿದೆ ಸರ್, ಇದು ನಾವು ನೋಡ್ತಿದ್ದಂಗೆ ನಾನು ಕೆಲವೊಂದು ದಿನಾಲು ಹೊರಗಡೆ ಬಂದರೆ ಬರೀ ಸ್ಟ್ರೈಕ್, ಎಲ್ಲಿ ಹೋದರೂ ಕೂಡ ರೋಡ್ ಬಂದ್. ಇವತ್ತಿನ ದಿವಸ ನಾವು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಒಂದು ಧೈರ್ಯದಿಂದ ಓಡಾಡೋಂಥ ಒಂದು ಸ್ಥಿತಿ ಇಲ್ಲ. ಇವತ್ತಿನ ದಿವಸ ಭಾಳಷ್ಟು ಏನು ಇವು ಕೆಡುಕುಗಳು ಆಗ್ತಾ ಇದ್ದಾವೆ. ಅಂದರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಲಿ, ಇವತ್ತಿನ ದಿವಸ ಇವು ಕೆಲವೊಂದು ದರೋಡೆಗಳಾಗಲಿ, ಚೈನ್ ಸ್ನ್ಯಾಚಿಂಗ್ ಆಗಲಿ, ಕೆಲವೊಂದು ಭಾಳಷ್ಟು ಅಲ್ಲಿ ಇಲ್ಲಿ ಆಗ್ತಾಯಿದೆ.
ದರೋಡೆ ಮಾಡೋದಾಗ್ಲಿ.
ಮತ್ತು ಅದಲ್ಲದೆ ತಮಗೆ ಗೊತ್ತಿರಬೇಕು, ಬೀದರ್ನಲ್ಲಿ ಏನು ಮೊನ್ನೆ ನಮ್ಮ ಎ ಟಿ ಎಮ್ ಅಲ್ಲಿ ಗುಂಡುಕ್ಕಿ ಕೊಲ್ಲಿ ಕೇಸಿಂದ ದುಡ್ಡು ದೋಚ್ಕೊಂಡು ಹೋದರು. ಭಾಳಷ್ಟು ಈ ಒಂದು ಯಾಕೆ ಗೊತ್ತಿಲ್ಲ, ಈ ಕಲ್ಯಾಣ ಕರ್ನಾಟಕದ ಒಂದು ಇತ್ತೀಚೆಗೆ ಭಾಳ ಒಂದು ಅನ್ಯಾಯವಾಗ್ತಾ ಇದೆ. ಇದಕ್ಕಾಗಿ ಸರ್ಕಾರ ಹೊಣೆ ಅಂತಲೇ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜಿಲ್ಲಾಡಳಿತ ಇದ್ರ ಬಗ್ಗೆ ಭಾಳಷ್ಟು ವಿಚಾರ ಮಾಡಿ ಕೈಗೊಳ್ಳಬೇಕು ಒಂದು ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ.
Thank you.
ಇವತ್ತು ಕಲಬುರಗಿ ಮಹಾನಗರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೂ ವೀರಶೈವ ಲಿಂಗಾಯತ ಸಮುದಾಯದ ಒಂದು ಬೃಹತ್ ಕಾಲ್ನಡಿಗೆ ಜಾತ್ರೆ ನಡೆಯಿತು. ಏನಂತಂದ್ರೆ ಒಂದು ಜಿಲ್ಲಾಧಿಕಾರಿಗೆ ಒಂದು ಮನವಿ ಸಲ್ಲಿಸುವ ಸಲುವಾಗಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಕೊಟ್ಟಿರ್ತಕ್ಕಂಥ ಈ ಕರೆಗೆ ಬಸವಾಭಿಮಾನಿಗಳು, ವಿವಿಧ ವೀರಶೈವ ಲಿಂಗಾಯತ ಸಮುದಾಯದ ಸಂಘಟನೆಗಳು ಮತ್ತು ಹಿಂದೂಪರ ಸಂಘಟನೆಗಳು ಎಲ್ಲರೂ ಸೇರಿ ಮಠಾಧೀಶರ ನೇತೃತ್ವದಲ್ಲಿ ಈ ಒಂದು ಮಠಾಧೀಶರ ನೇತೃತ್ವದಲ್ಲಿ ಇದೊಂದು ಬೃಹತ್ ಕಾಲ್ನಡಿಗೆ ಜಾಥಾ ಮಾಡಿದ್ದೀವಿ. ಇದು ಉದ್ದೇಶ ಅಂತಂದ್ರೆ ಮೂರು ಬೇಡಿಕೆಗಳಿವೆ ಸರ್ ನಮಗೆ. ಮೂರು ಬೇಡಿಕೆಗಳೇನಂತಂದ್ರೆ, ಮೊನ್ನೆ ಹನ್ನೆರಡನೇ ತಾರೀಕು ಭಾಲ್ಕಿ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಒಂದು ಪುತ್ಥಳಿಗೆ ಏನು ಅವಮಾನ ಆಗಿದೆ, ಅದು ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅವಮಾನ, ಬರೀ ಪುತ್ಥಳಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ. ಯಾಕಂತಂದ್ರೆ ವಿಶ್ವಗುರು ಬಸವಣ್ಣನವರು ನಮ್ಮ ಸಮುದಾಯದ ಆತ್ಮ. ಹಾಗಾಗಿ ನಮಗೆ ಆತ್ಮಕ್ಕೆ ಧಕ್ಕೆ ಆಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಪ್ರತಿಯೊಬ್ಬರು ಬಂದು ಇಲ್ಲಿ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಆ ಒಂದು ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಡೀಪಾರು ಮಾಡ್ತಬೇಕು ಅಂತಕ್ಕಂಥ ಒಂದು ಮಹಾನ್ ಬೇಡಿಕೆಯನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಮೊನ್ನೆ ಜೇವರ್ಗಿ ನಗರದಲ್ಲಿ ಒಂದು ನಮ್ಮ ಸಮುದಾಯದ ಸಹೋದರಿ ಮಹಾಲಕ್ಷ್ಮಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಅದಕ್ಕೂ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಕಾರಣ ಏನಂತಂದ್ರೆ, ಆ ಒಂದು ಹುಡುಗ ಅವಳಿಗೆ ಪ್ರೀತಿಸೋ ಸಲುವಾಗಿ ಹಿಂದೆ ಬಿದ್ದು ಪೀಡಿಸ್ತಾ ಇದ್ದ, ಅದಕ್ಕೆ ಮನನೊಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿರುತ್ತೆ. ಇದು ಮೇಲ್ನೋಟಕ್ಕೆ ಕಂಡಿರ್ತಕ್ಕಂಥದ್ದು. ಆದ್ರೆ ನಾನು ಏನು ಆದೇಶ ಮಾಡ್ತೀನಿ ಅಥವಾ ತಮಗೆ ಆಗ್ರಹ ಮಾಡ್ತೀನಿ ಅಂತಂದ್ರೆ, ಇದ್ರ ಹಿಂದೆ ಇರ್ತಕ್ಕಂಥ ಉದ್ದೇಶವನ್ನು ಕಂಡುಹಿಡಿದು ತಾವು ಶಿಕ್ಷೆ ಕೊಡ್ತಕ್ಕಂಥ ಪ್ರಮಾಣವನ್ನು ನಿಶ್ಚಯ ಮಾಡ್ರಿ. ಯಾಕಂತಂದ್ರೆ ಈಗ ಮೊನ್ನೆ ಗೊತ್ತಿರ್ತಕ್ಕಂಥದ್ದು ಆ ಹುಡುಗನ ಏಜ್ ತಿರುವಿ ಏನು ಸ ಮೈನರ್ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ದೀರಿ. ಸೊ ಅದು ಕೂಡ ನಾವು ಇಲ್ಲಿ ಪ್ರಶ್ನೆ ಮಾಡ್ತೀವಿ. ಮತ್ತೆ ಆಟೋ ನಡೆಸ್ತಕ್ಕಂಥ ಹುಡುಗ ಲೈಸೆನ್ಸ್ ಬರ್ಬೇಕಂದ್ರೆ ತಮಗೆಲ್ಲ ಗೊತ್ತಿದೆ ಹದಿನೆಂಟು ವರ್ಷ ಸಮ ಆಗಿರ್ಬೇಕು. ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ವರ್ಷ ಆಗಿರ್ತಕ್ಕಂಥ ಹುಡುಗನಿಗೆ ಇವತ್ತು ಮೈನರ್ ಅಂತ ಪ್ರೂವ್ ಮಾಡ್ತಾ ಇದ್ದೀರಿ. ಮೈನರ್ ಮೈನರ್ ಅಂತ ಪ್ರೂವ್ ಮಾಡೋರು ನೀವು ಯಾಕೆ ಡೈರೆಕ್ಟ್ ಜೆ ಸಿ ಮಾಡಿದ್ರಿ? ಒಯ್ದವನಿಗೆ ಬೇರೆ ಕಡೆ ಹಾಕ್ಬೇಕಿತ್ತಲ್ಲ, ಬಲಾಪರಾಧದಲ್ಲಿ ಹಾಕ್ಬೇಕಾಗಿತ್ತಲ್ಲ. ಸೊ ಅದಕ್ಕೆ ನಿಮ್ಮಲ್ಲೇ ಗೊಂದ ಗೊಂದಲ ಇದೆ. ಹಾಗಾಗಿ ಗೊಂದಲ ನಿವಾರಣೆ ಮಾಡಿ ಅವನಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ಪ್ರಕಾರ ಕೊಟ್ಟು ಅವನಿಗೆ ಅರೆಸ್ಟ್ ಮಾಡಿದ್ರೆ ಸ್ವಾಗತಾರ್ಹ. ಆದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ, ಹೈದರಾಬಾದಲ್ಲಿ ಏನು ಪ್ರಿಯಾಂಕಾ ರೆಡ್ಡಿ ಸಹೋದರಿ ಕೇಸಲ್ಲಿ ಆಗ್ತಿಲ್ಲ, ಅವನಿಗೆ ಗುಂಡಿಕ್ಕಿ ಕೊಲ್ತಕ್ಕಂಥ ಶಿಕ್ಷೆ ನಾವು ವೀರಶೈವ ಲಿಂಗಾಯತ ಸಮುದಾಯ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಇದು ನಮ್ಮ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಏನಂತಂದ್ರೆ, ನಮ್ಮ ಸಮುದಾಯದ ಮಠಾಧೀಶರು ನಮ್ಮ ಸಮುದಾಯದ ಕಳಶ ಇದ್ದಂಗೆ. ಅವ್ರನ್ನ ನಾವು ಹೊತ್ಕೊಂಡು ತಿರುಗ್ತೀವಿ, ಮೆರೆಸ್ತೀವಿ, ಪ್ರತಿಯೊಂದು ಮಾಡ್ತೀವಿ. ಯಾಕಂದ್ರೆ ನಮಗೆ ಸಂಸ್ಕಾರ ಸಂಸ್ಕೃತಿ ಹೇಳ್ಕೊಡೋರು ಅವರು, ಅನ್ನದಾಸೋಹ ಹೇಳ್ಕೊಡೋರು ಅವರು, ಅಕ್ಷರಾಭ್ಯಾಸ ಮಾಡಿದವರು ಅವರು, ಅವರಿಂದ ಕಲ್ತಿರ್ತೀವಿ. ಹಾಗಾಗಿ ನಮಗೆ ಸ್ವಾಭಿಮಾನ ಇದೆ. ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರಾಗಿರ್ಬೋದು, ನಾಯಕರಾಗಿರ್ಬೋದು, ಕಟ್ಟ ಕಡೆ ವ್ಯಕ್ತಿ ಕೂಡ ನಮಗೆ ಸ್ವಾಭಿಮಾನ. ಆ ಸ್ವಾಭಿಮಾನಕ್ಕೆ ಧಕ್ಕೆಗೆ ಬಂದ್ರೆ ನಾವು ಯಾರು ಸುಮ್ಮನೆ ಇರಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ಏನು ಅಂತಂದ್ರೆ, ಉಡಾಫೆಯಾಗಿ ತಲೆ ಬುಡ ಇಲ್ಲದೆ ಇರೋರು, ಹಿಂದೆ ಮುಂದೆ ಗೊತ್ತಿಲ್ಲದವರು ನಮ್ಮ ಮಠಾಧೀಶ ಅಂದ್ರೆ ನಮ್ಮ ಆಂದೋಲನದ ಶ್ರೀಗಳಾಗಿರುವಂತಹ ಸಿದ್ಧಲಿಂಗ ಸ್ವಾಮೀಜಿಗಳ ಬಗ್ಗೆ ಬಹಳ ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ. ಅದು ಕೂಡ ಬಂದ್ ಮಾಡಬೇಕು. ಇದು ವೀರಶೈವ ಲಿಂಗಾಯತ ಸಮುದಾಯ ಸಹಿಸಿಕೊಳ್ಳಲಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಮತ್ತೆ ಮೊನ್ನೆ ಒಂದು ಕೊಟ್ಟಿ ಅಟ್ರಾಸಿಟಿ ಕೇಸನ್ನು ನಮ್ಮ ಗುರುಗಳ ಮೇಲೆ, ಆಂದೋಲನ ಶ್ರೀಗಳ ಮೇಲೆ ಮಾಡಿದ್ದಾರೆ. ಅದಕ್ಕೆ ಯಾಕೆ ಮಾಡಿದ್ದಾರೆ ಅಂತಕ್ಕಂಥ ಅರ್ಥ ನಾನು ಕಾನೂನು ಪುಸ್ತಕದಲ್ಲಿ ತೋಡಿದ್ರೆ ಅದಕ್ಕೆ ಅರ್ಥ ಸಿಗಲಿಲ್ಲ. ಇದು ಯಾವ ಹೊಸ ಕಾನೂನು ಸೃಷ್ಟಿ ಮಾಡಿದ್ಯೋ ಅದು ಒಂದು ಅಟ್ರಾಸಿಟಿ ಕೇಸ್ ಹಾಕಿದಿರೋ ಅಂತಕ್ಕಂಥದ್ದು ನಿಮಗೆ ಅರ್ಧಕ್ಕೆ ಅರ್ಥ ಆಗಿಲ್ಲ. ಮತ್ತೆ ಪೊಲೀಸರಿಗೆ ಒಂದು ನೇರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನಂತಂದ್ರೆ, ನೀವು ಒಂದು ಒಂದು ಪಟ್ಟಿ ಬಿಡುಗಡೆ ಮಾಡಿ, ಯಾವ ಸಂವಿಧಾನಾತ್ಮಕವಾಗಿ ಬರ್ತಕ್ಕಂಥ ವರ್ಡ್ಗಳು ಯಾವುವು, ಪದಗಳು ಯಾವುವು, ಮತ್ತೆ ಯಾವ ಸಂವಿಧಾನ ಬಾಹಿರವಾಗಿರ್ತಕ್ಕ ಪದಗಳು ಯಾವುವು ಅಂತಕ್ಕಂಥದ್ದು ಒಂದು ಪಟ್ಟಿ ಮಾಡಿ ಪ್ರತಿ ಸರ್ಕಲ್ನಲ್ಲಿ ಹಚ್ಚಿ ಅದನ್ನು ದಿನ ಮುಂಜಾನೆ ಬಂದು ನಾವು ನೋಡ್ಕೊಂಡು ಮಾತಾಡ್ತೀವಿ. ಯಾಕಂತಂದ್ರೆ ತಲೆ ಕಡಿತೀನಿ ಅನ್ನೋರಿಗೆ, ನನಗೆ ಹುಟ್ಟಿನಿ ಅನ್ನೋರಿಗೆ ಒಂದು ಕೋಟಿ ರೂಪಾಯಿ ಬಹುಮಾನ ಕೊಡ್ತೀನಿ ತಲೆ ಕಡ್ದವನೇ ಅನ್ನೋನಿಗೆ, ಅವ್ರ ತಾಯಿ ತಂದೆ ಅಕ್ಕ ತಂಗಿಗೆ ರೋಡಿನ ಮೇಲೆ ಹಾಕ್ತೀನಿ ಅನ್ನೋರಿಗೆ ಇವೆಲ್ಲ ಸಂವಿಧಾನಿಕ ಪದಗಳು ಅಲ್ಲ, ಸಂವಿಧಾನಿಕ ಪದಗಳು ಅಂತಾರೆ. ಅದಕ್ಕೆ ಯಾರ ಯಾರ ಬಗ್ಗೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಈ ಥರ ನಮಗೆ ಮಾಡ್ತಾ ಇದ್ದಾರೆ ಅನ್ನೋರ ಬಗ್ಗೆ ನೀವು ಸಂವಿಧಾನಿಕ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ತೀರಿ ಅಂತಂದ್ರೆ ನೀವು ನಿಮ್ಮ ಕರ್ತವ್ಯವನ್ನು ಮರೆತು ನೀವು ಯಾರ್ದೋ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಮೆದುಳನ್ನು ಬೇರೆಯವ್ರ ಪಾದದಲ್ಲಿ ಹಾಕಿ ನೀವು ಕೆಲಸ ಮಾಡ್ತೀರಾ ಅಂತಕ್ಕಂಥದ್ದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಹೇಳಲು ಇಚ್ಛಿಸ್ಪಡ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಪೊಲೀಸರು ಎಚ್ಚೆತ್ಕೊಳ್ಬೇಕು. ಇನ್ನು ಮುಂದೆ ಈ ಥರ ಎಲ್ಲ ಕೊಟ್ಟಿ ಕೇಸುಗಳನ್ನು ರಿಜಿಸ್ಟರ್ ಮಾಡ್ಬೋದು, ಮಾಡಬಾರ್ದು ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ವೀರಶೈವ ಲಿಂಗಾಯತ್ ಸಮುದಾಯ ಇವತ್ತು ಒಗ್ಗಟ್ಟಾಗಿ ಪ್ರದರ್ಶಿಸ್ತಕ್ಕಂಥ ಸಮ ಸಮಯ ಬಂದಿದೆ. ಅದಕ್ಕೆ ಇಲ್ಲಿ ತಾವು ನೋಡ್ಬೋದು, ಸುಮಾರು ಮಠಾಧೀಶರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ವೀರಶೈವ ಲಿಂಗಾಯತ್ ಸಮುದಾಯದ ಬಗ್ಗೆ ಆಗಲಿ, ಮಠಾಧೀಶರ ಬಗ್ಗೆ ಆಗಲಿ, ಮತ್ತೆ ಯಾವುದೇ ನಾಯಕರ ಬಗ್ಗೆ ಆಗಲಿ ಮಾತಾಡೋಕೆ ಮುಂಚೆ ಮಾತಾಡೋದಕ್ಕಿಂತ ಮುಂಚೆ ಒಂದು ಹತ್ತು ಸತಿ ಯೋಚನೆ ಮಾಡಿ ನಾವೆಲ್ಲರೂ ಇದೀವಿ, ನಮ್ಮನ್ನು ದಾಟ್ಕೊಂಡು ನೀವು ಅವ್ರ ಹತ್ರ ಹೋಗ್ಬೇಕಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ. ಸರ್ಕಾರಂತೆ ಸರ್ಕಾರ ಸರ್ಕಾರ.